ಪೊಲೀಸ್ ಇಲಾಖೆ ದುರ್ಬಳಕೆ ಮಾಡಿಕೊಂಡು ಏನು ದಲಿತರ ಒಬ್ಬ ಯುವಕ ಸತ್ತಿದ್ದಾನೆ, 2021ರಲ್ಲಿ ಸತ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಪೊಲೀಸ್ ಇಲಾಖೆ ಇವತ್ತೂ ಸಹ ಅದರ ಬಗ್ಗೆ ಚಕಾರ ಎತ್ತಿಲ್ಲ. ಈಗ ಬಂದಿದ ತಕ್ಷಣ ಚಂದ್ರಪ್ಪರ್ಗೂ ಗೊತ್ತು, ಮಹಾನಂದ್ ಗೊತ್ತು, ಮರ್ಡರ್ ಅಂತ ನಮ್ಮ ಕಣ್ಮುಂದೆನೇ ಹೇಳಿದ್ದಾರೆ. ಅಯ್ಯ, ನಾನು ತನಿಖೆ ತಗೊಂತೀನಿ, ನಾನು ಅದನ್ನು ಪ್ರೂವ್ ಮಾಡ್ತೀನಿ ಅಂತ ಚಂದ್ರಪ್ಪರು ಹೇಳಿದಾಗ, ಅವ್ರು ಟ್ರಾನ್ಸ್ಫರ್ ಆಗೋದ ಸಂದರ್ಭದಲ್ಲಿ ತಿಪ್ಪೇಸ್ವಾಮಿಗಳ ಕೈಗೆ ಬಂದಾಗ ತಿಪ್ಪೇಸ್ವಾಮಿಗಳಿಗೆ ಗೊತ್ತೇ ಇರಲಿಲ್ಲ. ನಾವು SP ಹತ್ರ ಯಾವಾಗ ನಾವು ಪ್ರೆಸೆಂಟ್ ಮಾಡಿದ್ವಿ, ಆವಾಗ ತಿಪ್ಪೇಸ್ವಾಮಿ ಕೈಗೆ ಆ ಫೈಲ್ ಬಂದಿದ್ದು. ಫೈಲ್ ಬಂದಾಗ ತಿಪ್ಪೇಸ್ವಾಮಿ ಆಯ್ತಪ್ಪ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಪ್ಪೇಸ್ವಾಮಿನೇ ಇದನ್ನ ದಿಕ್ ತಪ್ಪಿಸಿರೋದು, ಈಗಿರೋ DYSPನೇ ಇದನ್ನ ದಿಕ್ ತಪ್ಪಿಸಿರೋದು. ಮಾಧ್ಯಮ ಮಿತ್ರರೇ, ನೀವು ಯೋಚನೆ ಮಾಡಿ ಈಗ ವರದಿ ಮಾಡಬೇಕಾಗ್ತದೆ. ಏನಂತ ಹೇಳಿದ್ರೆ, ಒಬ್ಬ ಆಕ್ಸಿಡೆಂಟ್ ಆದ್ರೆ ನಾಲ್ಕೈದು ಪಲ್ಟಿಗಳಾಗ್ತಾರೆ, ಬಟ್ಟೆ ಗಲೀಜಾಗ್ತದೆ, ಕೈಕಾಲು ಮುರಿದೋಗ್ತದೆ. ಆದ್ರೆ ಅಲ್ಲಿ ಆಕ್ಸಿಡೆಂಟ್ ಆದ ಸಂದರ್ಭದಲ್ಲಿ ಅವನ ಟೋಪಿ ತಲೆ ಮೇಲೆ ಹಂಗೆ ಇದೆ, ಟೋಪಿ ಬಿದ್ದಿಲ್ಲ, ಬಟ್ಟೆ ಐರನ್ ಬಟ್ಟೆ ಹೆಂಗಿದೆಯೋ ಹಂಗೆ ಇದೆ. ನಾವು ನೋಡಿಲ್ಲಲ್ಲ, ಪೊಲೀಸರು ಇದೇ ಸ್ಥಳದಲ್ಲಿ ತಗೊಂಬಂದು ಅವರು ತೋರಿಸಿರೋಂಥ ಚಿತ್ರಗಳಿಂದ ನಮಗೂ ನಮ್ಮ ಕಣ್ಮುಂದೆ ಈಗಲೂ ಇದೆ. DYSP Mallesh sir Mahanand ಸರ್ಗೆ ಅವಾಗ ಕೊಟ್ಟಿದ್ರು. ಮಹಾನಂದ್ ಸರ್ ಪೂರ್ತಿ ತಗೊಂಬಂದು ಇಲ್ಲಿ ನಮ್ಗೆ ತೋರಿಸಿದ್ದು. ಅಂದ್ರೆ ನಾವು ಮುಖ್ಯಮಂತ್ರಿಗಳಿಗೂ ಲೆಟರ್ ಕೊಟ್ಟಿದ್ದೀವಿ, ಗೃಹ ಮಂತ್ರಿಗಳಿಗೂ ಲೆಟರ್ ಕೊಟ್ಟಿದ್ದೀವಿ. ನಾವು SC ST meeting SP ಕರೆದಾಗ, SP ಹತ್ರ ಹೇಳಿದಾಗ, SP ಅವರು ಇದನ್ನು ಪರಿಗಣನೆ ತಗೊಳ್ರಿ ಅಂತ ಹೇಳ್ಬಿಟ್ಟು ನಮ್ಮ ಅಡಿಷನಲ್ SP Nagaraj ಸರ್ಗೆ ಅವ್ರಿಗೆ ಹೇಳಿದಾಗ, ನಾಗರಾಜ್ ಸರ್ ಒಂದು ಲೆಟರ್ ಕೊಡಿ, ನಾವು ಇದಕ್ಕೆ ನಾವು ರೆಫರ್ ಮಾಡ್ತೀವಿ, CODಗೆ ರೆಫರ್ ಮಾಡ್ತೀವಿ ಅಂತ ಹೇಳಿದಾಗ ತಕ್ಷಣದಲ್ಲಿ ನಾವು ಅಲ್ಲೇ ಲೆಟರ್ ಬರೆದು ಕೊಟ್ಟಿದ್ದೀವಿ. ಆದರೆ ಕೊಟ್ಟದಂತ ನಂತರ ತದನಂತರ ನಾವು ಪೊಲೀಸ್ ಸ್ಟೇಷನ್ಗೆ ಬಂದಾಗ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿಗಳು ಒಂದು ಲಾರಿ ಕ್ಯಾಂಟರ್ ತಗೊಂಬಂದು ಕೇಳಿದ್ರು, ಏನು ಸರ್ ಅಂದರೆ, ಅದೇನಪ್ಪ ಅದು ಆಕ್ಸಿಡೆಂಟ್ ಆಗಿರೋದು ಇದೆ ಅಂತ ಹೇಳ್ತಾರೆ. ಇಲ್ಲ ಸರ್, ಅದು ಆಕ್ಸಿಡೆಂಟ್ ಅಲ್ಲ ಸರ್, ನಿಮ್ಮ ಇಲಾಖೆಯವರೇ DYSP Mallesh sir ಇರ್ಬೋದು, 4 ಜನ ಸರ್ಕಲ್ ಇನ್ಸ್ಪೆಕ್ಟರ್ಗಳು ಬಂದು ಇಲ್ಲಪ್ಪ ಇದು ಕೊಲೆನೇ ಇದು, ನಾವು ಉನ್ನತ ತನಿಖೆ ಮಾಡ್ತೀವಿ ಅಂತ ಹೇಳಿ ನಮ್ಮ ಹತ್ರನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚು ಹತ್ರ ಬಂದು ಹೇಳ್ಬಿಟ್ಟೋಗಿದ್ರಿ. ನೀವು SP ಹೇಳಿದೆ, SP ನಿಮ್ಮ ತನಿಖೆ ಮಾಡಿರಿ ಅಂತ ಹೇಳಿದಾಗ ಇವರು ಇದನ್ನ ಕೈ ತೊಳ್ಕೊಳೋದಕ್ಕೋಸ್ಕರ ಇವ್ರು ಯಾರ ಇವ್ರ ಮೇಲೆ ಒತ್ತಡ ಇದೆಯೋ ಗೊತ್ತಿಲ್ಲ, ಯಾವ ರಾಜಕಾರಣಿಗಳು ಒತ್ತಡ ಇದೆಯೋ ಗೊತ್ತಿಲ್ಲ, ಇಲ್ಲ ಯಾವ IAS police ಆಫೀಸರ್ಗಳಿದ್ದಾರೋ ಗೊತ್ತಿಲ್ಲ ನಮಗೆ. ಆದರೆ ಇವರು ಬಂದ್ಬಿಟ್ಟು ಏನು ಮಾಡ್ತಾರೆ, ಇಲ್ಲಪ್ಪ ಇದು ಆಕ್ಸಿಡೆಂಟ್ ಅಂತ ಹೇಳ್ತಾ ಇದ್ದಾರೆ. ಆಕ್ಸಿಡೆಂಟ್ ಆಗೋದಕ್ಕೆ ಯಾವುದೇ ಕಾರಣಕ್ಕೂ ಅಲ್ಲ, ಪೊಲೀಸವ್ರದ್ದೇ ದೊಡ್ಡ ಟಾರ್ಚರ್ ಆಗಿರೋದು. ಆಮೇಲೆ ಇವರು ಹೇಳಿದ್ರು ಖಾಲಿ ಪೇಪರ್ಗೆ ಸೈನ್ ಮಾಡಿಸ್ಕೊಂಡಿದ್ದಾರೆ ಅಂದರೆ ಎಂಥ ಹೀನಾಯ ಸ್ಥಿತಿನಲ್ಲಿ ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರು ಇವತ್ತು ಬೆಂಗಳೂರಲ್ಲಿದ್ದಾರೆ. ಎಂಥ ಹೀನಾಯ ಸ್ಥಿತಿ, ಅವ್ರಿಗೆ ಅಮಾನತಲ್ಲ, ಸಸ್ಪೆಂಡ್ ಆಗಬೇಕು, ಅವರು ಸರ್ಕಾರ ಸಸ್ಪೆಂಡ್ ಮಾಡಬೇಕಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ವಿ. ದಯಮಾಡಿ ಆರೋ ರಾತ್ರಿ ಧರಣಿಗೆ ತಾಲೂಕಿನ ಪ್ರಗತಿಪರ ಚಿಂತಕರು, ಹೋರಾಟಗಾರರು, ಸಮನ್ವಯ ಮನಸ್ಕರು ಎಲ್ಲರೂ ಈಗ ಕಾರ್ಯಕ್ರಮವನ್ನು ಭಾಗವಹಿಸಬೇಕಂತ ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಜೈ ಭೀಮ್. ಪೊಲೀಸ್ ಇಲಾಖೆ ದುರ್ಬಳಕೆ ಮಾಡಿಕೊಂಡು ಏನು ದಲಿತರ ಒಬ್ಬ ಯುವಕ ಸತ್ತಿದ್ದಾನೆ, 2021ರಲ್ಲಿ ಸತ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಪೊಲೀಸ್ ಇಲಾಖೆ ಇವತ್ತೂ ಸಹ ಅದರ ಬಗ್ಗೆ ಚಕಾರ ಎತ್ತಿಲ್ಲ. ಏನೀಗ ಆಗಿನ ಸರ್ಕಲ್ ಇನ್ಸ್ಪೆಕ್ಟರು ವಿಶ್ವನಾಥ್ ಅವರು, ಹಾಗೆ ನಾಗರಾಜು, ಪ್ರಕಾಶು, ಅರುಣ್ ಪೊಲೀಸ್ ಪೇದೆಗಳೇನಿದ್ದಾರೆ, ಇವ್ರ ಕೈವಾಡ ಜಾಸ್ತಿ ಇದೆ ಇದರಲ್ಲಿ. ನಮ್ಮದು ಒತ್ತಾಯ ಯಾರೋ ರಾತ್ರಿ ನಾವು ಏನು ಒತ್ತಾಯ ಮಾಡ್ತಾ ಇದ್ದೀವಿ ಅಂದರೆ, ಸರ್ಕಲ್ ಇನ್ಸ್ಪೆಕ್ಟ್ರು ವಿಶ್ವನಾಥರವರು ಮಂಪ್ರ ಪರೀಕ್ಷೆ ಮಾಡಬೇಕು. ಪೊಲೀಸ್ ಇಲ್ಲವ್ರನ್ನ 3 ಜನ ಪೊಲೀಸರನ್ನು ಮಂಪ್ರ ಪರೀಕ್ಷೆ ಮಾಡಲೇಬೇಕು. ಈ ವಿಚಾರದಲ್ಲಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇರೋದು. ಯಾಕೆಂತ ಹೇಳಿದ್ರೆ, ಬೇರೆ ಯಾವುದೇ ಮರ್ಡರ್ಗಳಾದ್ರೂ ಇವರು ಏನೇನು ಬೇಕು ಸರ್ಕಾರದಿಂದ ಪೊಲೀಸ್ ಇಲಾಖೆ ಯಾವ ರೀತಿ ಇವರು ತನಿಖೆ ಮಾಡ್ತಾರೆ, ಎಲ್ಲ ರೀತಿಯ ತನಿಖೆ ಮಾಡ್ತಾ ಇರ್ತಾರೆ. ಆದರೆ ಸುರೇಶ್ನ ವಿಚಾರದಲ್ಲಿ ಬೇಜವಾಬ್ದಾರಿ, ನಿರ್ಲಕ್ಷ್ಯತನ ಜಾಸ್ತಿ ನಡೀತಾ ಇದೆ. ಯಾಕಂತ ಹೇಳಿದ್ರೆ, ನಾವು ಮುಖ್ಯಮಂತ್ರಿಗಳಿಗೂ ಲೆಟರ್ ಕೊಟ್ಟಿದ್ದೀವಿ, ಗೃಹ ಮಂತ್ರಿಗಳಿಗೂ ಲೆಟರ್ ಕೊಟ್ಟಿದ್ದೀವಿ. ನಾವು SC ST meeting SP ಕರೆದಾಗ, SP ಹತ್ರ ಹೇಳಿದಾಗ, SP ಅವರು ಇದನ್ನು ಪರಿಗಣನೆ ತಗೊಳ್ರಿ ಅಂತ ಹೇಳ್ಬಿಟ್ಟು ನಮ್ಮ ಅಡಿಷನಲ್ SP Nagaraj ಸರ್ಗೆ ಅವ್ರಿಗೆ ಹೇಳಿದಾಗ, ನಾಗರಾಜ್ ಸರ್ ಒಂದು ಲೆಟರ್ ಕೊಡಿ, ನಾವು ಇದಕ್ಕೆ ನಾವು ರೆಫರ್ ಮಾಡ್ತೀವಿ, CODಗೆ ರೆಫರ್ ಮಾಡ್ತೀವಿ ಅಂತ ಹೇಳಿದಾಗ ತಕ್ಷಣದಲ್ಲಿ ನಾವು ಅಲ್ಲೇ ಲೆಟರ್ ಬರೆದು ಕೊಟ್ಟಿದ್ದೀವಿ. ಆದರೆ ಕೊಟ್ಟದಂತ ನಂತರ ತದನಂತರ ನಾವು ಪೊಲೀಸ್ ಸ್ಟೇಷನ್ಗೆ ಬಂದಾಗ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿಗಳು ಒಂದು ಲಾರಿ ಕ್ಯಾಂಟರ್ ತಗೊಂಬಂದು ಕೇಳಿದ್ರು, ಏನು ಸರ್ ಅಂದರೆ, ಅದೇನಪ್ಪ ಅದು ಆಕ್ಸಿಡೆಂಟ್ ಆಗಿರೋದು ಇದೆ ಅಂತ ಹೇಳ್ತಾರೆ. ಇಲ್ಲ ಸರ್, ಅದು ಆಕ್ಸಿಡೆಂಟ್ ಅಲ್ಲ ಸರ್, ನಿಮ್ಮ ಇಲಾಖೆಯವರೇ DYSP Mallesh sir ಇರ್ಬೋದು, 4 ಜನ ಸರ್ಕಲ್ ಇನ್ಸ್ಪೆಕ್ಟರ್ಗಳು ಬಂದು ಇಲ್ಲಪ್ಪ ಇದು ಕೊಲೆನೇ ಇದು, ನಾವು ಉನ್ನತ ತನಿಖೆ ಮಾಡ್ತೀವಿ ಅಂತ ಹೇಳಿ ನಮ್ಮ ಹತ್ರನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚು ಹತ್ರ ಬಂದು ಹೇಳ್ಬಿಟ್ಟೋಗಿದ್ರಿ. ನೀವು SP ಹೇಳಿದೆ, SP ನಿಮ್ಮ ತನಿಖೆ ಮಾಡಿರಿ ಅಂತ ಹೇಳಿದಾಗ ಇವರು ಇದನ್ನ ಕೈ ತೊಳ್ಕೊಳೋದಕ್ಕೋಸ್ಕರ ಇವ್ರು ಯಾರ ಇವ್ರ ಮೇಲೆ ಒತ್ತಡ ಇದೆಯೋ ಗೊತ್ತಿಲ್ಲ, ಯಾವ ರಾಜಕಾರಣಿಗಳು ಒತ್ತಡ ಇದೆಯೋ ಗೊತ್ತಿಲ್ಲ, ಇಲ್ಲ ಯಾವ IAS police ಆಫೀಸರ್ಗಳಿದ್ದಾರೋ ಗೊತ್ತಿಲ್ಲ ನಮಗೆ. ಆದರೆ ಇವರು ಬಂದ್ಬಿಟ್ಟು ಏನು ಮಾಡ್ತಾರೆ, ಇಲ್ಲಪ್ಪ ಇದು ಆಕ್ಸಿಡೆಂಟ್ ಅಂತ ಹೇಳ್ತಾ ಇದ್ದಾರೆ. ಆಕ್ಸಿಡೆಂಟ್ ಆಗೋದಕ್ಕೆ ಯಾವುದೇ ಕಾರಣಕ್ಕೂ ಅಲ್ಲ. ಮಾಧ್ಯಮ ಮಿತ್ರರೇ, ನೀವು ಯೋಚನೆ ಮಾಡಿ ಈ ವರದಿ ಮಾಡಬೇಕಾಗ್ತದೆ. ಏನಂತ ಹೇಳಿದ್ರೆ, ಒಬ್ಬ ಆಕ್ಸಿಡೆಂಟ್ ಆದರೆ 4-5 ಪಲ್ಟಿಗಳಾಗ್ತಾರೆ, ಬಟ್ಟೆ ಗಲೀಜಾಗ್ತದೆ, ಕೈಕಾಲು ಮುರಿದೋಗ್ತದೆ. ಆದರೆ ಅಲ್ಲಿ ಆಕ್ಸಿಡೆಂಟ್ ಆದ ಸಂದರ್ಭದಲ್ಲಿ ಅವನ ಟೋಪಿ ತಲೆ ಮೇಲೆ ಹಂಗೆ ಇದೆ, ಟೋಪಿ ಬಿದ್ದಿಲ್ಲ, ಬಟ್ಟೆ ಐರನ್ ಬಟ್ಟೆ ಹೆಂಗಿದೆಯೋ ಹಂಗೆ ಇದೆ. ನಾವು ನೋಡಿಲ್ಲಲ್ಲ, ಪೊಲೀಸರು ಇದೇ ಸ್ಥಳದಲ್ಲಿ ತಗೊಂಬಂದು ಅವರು ತೋರಿಸಿರೋಂಥ ಚಿತ್ರಗಳಿಂದ ನಮ್ಗೆ ನಮ್ಮ ಕಣ್ಮುಂದೆ ಈಗಲೂ ಇದೆ. DYSP Mallesh sir Mahanand ಸರ್ಗೆ ಅವಾಗ ಕೊಟ್ಟಿದ್ರು. ಮಹಾನಂದ್ ಸರ್ ಪೂರ್ತಿ ತಗೊಂಬಂದು ಇಲ್ಲಿ ನಮ್ಗೆ ತೋರಿಸಿದ್ದು. ನಾವು ಏನು ಕಾಲ್ನಡಿಗೆ ಜಾಥಾ ಇನ್ನೊಂದು 8 ದಿವಸ ಐತೆ. ಇನ್ನು ಎಲ್ಲ ಇಲಾಖೆಯವರು ಬಂದ್ಬಿಟ್ಟು ನಾವು ತನಿಖೆ ಮಾಡ್ತೀವಿ ಅಂತ ಹೇಳಿದಾಗ, ಆಯ್ತು ಸರ್, ನೀವು ಏನನ್ನ 8 ದಿವಸದೊಳಗಡೆ ನೀವು ಅಪರಾಧಿಗಳನ್ನ ನೀವು ಬಂಧಿಸ್ಬಿಟ್ರೆ ನಾವು ಮಾಧ್ಯಮದವ್ರ ಮಿತ್ರರ ಮುಂದೆ ನಾವು ಏನು ಹೋರಾಟ ಹಿಂದಕ್ಕೆ ತಗೊಂತೀವಿ ಅಂತ ನಾವು ಹೇಳಿಕೆ ಕೊಡ್ತೀವಿ ಅಂತ ಅಂದಿನ ಸಂದರ್ಭದಲ್ಲಿ ನಾವು ಹೇಳಿದ್ವಿ. ಆದರೂ ಅವ್ರ ಕೈಯಲ್ಲಿ ಆಗಿಲ್ಲ, ಮಹಾನಂದರ ಕೈಯಲ್ಲಿ ಆಗಿಲ್ಲ. ಚಂದ್ರಪ್ಪರು ಬಂದರು, ಚಂದ್ರಪ್ಪರ ಕೈಯಲ್ಲಿ ಆಗಿಲ್ಲ. ಈಗ ಬಂದಿದ ತಕ್ಷಣ ಚಂದ್ರಪ್ಪರಿಗೂ ಗೊತ್ತು, ಮಹಾನಂದ ಗೊತ್ತು, ಮರ್ಡರ್ ಅಂತ ನಮ್ಮ ಕಣ್ ಮುಂದೆನೇ ಹೇಳಿದ್ದಾರೆ. ಅಯ್ಯ, ನಾನು ತನಿಖೆ ತಗೊಂತೀನಿ, ನಾನು ಅದನ್ನು ಪ್ರೂವ್ ಮಾಡ್ತೀನಿ ಅಂತ ಚಂದ್ರಪ್ಪರು ಹೇಳಿದಾಗ, ಅವರು ಟ್ರಾನ್ಸ್ಫರ್ ಆಗೋದ ಸಂದರ್ಭದಲ್ಲಿ ತಿಪ್ಪೇಸ್ವಾಮಿಗಳ ಕೈಗೆ ಬಂದಾಗ ತಿಪ್ಪೇಸ್ವಾಮಿಗಳಿಗೆ ಗೊತ್ತೇ ಇರಲಿಲ್ಲ. ನಾವು SP ಹತ್ರ ಯಾವಾಗ ನಾವು ಪ್ರೆಸೆಂಟ್ ಮಾಡಿದ್ವಿ, ಆವಾಗ ತಿಪ್ಪೇಸ್ವಾಮಿ ಕೈಗೆ ಆ ಫೈಲ್ ಬಂದಿದ್ದು. ಫೈಲ್ ಬಂದಾಗ ತಿಪ್ಪೇಸ್ವಾಮಿ ಆಯ್ತಪ್ಪ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಪ್ಪೇಸ್ವಾಮಿನೇ ಇದನ್ನ ದಿಕ್ ತಪ್ಪಿಸಿರೋದು. ಈಗಿರೋ DYSPನೇ ಇದನ್ನ ದಿಕ್ ತಪ್ಪಿಸಿರೋದು. ಯಾಕಂತ ಹೇಳಿದ್ರೆ ಅವ್ರಿಗೆ ತನಿಖೆ ಮಾಡಬೇಕು ಅಂತ ಅವ್ರಿಗೆ ಇದ್ದಿದ್ರೆ ಅವರು ಮಾಡ್ತಾ ಇದ್ರು, ಇಲ್ಲ ಅಂದ್ರೆ ಅವ್ರು ನಾವು ಕೊಡ್ತಾ ಇಲ್ಲ ಸರ್, ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೈಯರ್ ಆಫೀಸರ್ಗೆ ಅವ್ರಿಗೆ ಹೇಳ್ಕೊಂಡು ಕೊಡ್ಬೋದಾಗಿತ್ತು. ಆದ್ರೆ ದಿಕ್ ತಪ್ಪಿಸಿರೋದೇ ಇವರಿಬ್ರೆ. ಯಾಕಂದ್ರೆ ಇವ್ರ ಕೈಲಿ ಆಗಿಲ್ಲ ಅಂದ್ರೆ DYSPಗೆ ಏನು ಹೊಸಕೋಟೆ DYSPಗೆ ಅದು ಇನ್ಚಾರ್ಜ್ ಮಾಡ್ರಿ, ಅವ್ರಿಗೆ ವರ್ಗಾವಣೆ ಮಾಡ್ರಿ ಅಂತ ನಮ್ಮ ಅಡಿಷನಲ್ SP ಹೇಳಿದ್ರು ವರ್ಗಾವಣೆ ಮಾಡ್ದಿರ ಇವರು ಕೈ ತೊಳ್ಕೊಂಡಿದ್ರಲ್ಲ, ಇದ್ರ ಹಿನ್ನೆಲೆ ಏನಿದೆ, ಇದ್ರ ಹಿನ್ನೆಲೆ ನಾವು ಹುಡುಕ್ಬೇಕಾಗ್ತದೆ. ಅದಕ್ಕೆ ನಾವು ಯಾವ ಮಟ್ಟಕ್ಕೆ ಹೋರಾಟ ಮಾಡೋದಕ್ಕೂ ನಾವು ರೆಡಿಯಾಗಿದ್ದೀವಿ. ಅರೋರಾತ್ರಿ ಧರಣಿನೂ ಮಾಡ್ತೀವಿ. ಹಂಗೂ ಆಗಿಲ್ಲ ಅಂದ್ರೆ ನಾವು ಮುಖ್ಯಮಂತ್ರಿಗಳ ಹತ್ರ ಹೋಗ್ತೀವಿ, ನಾವು ವಹಿಸ್ತೀವಿ. ನಮ್ಮ ಪ್ರಶ್ನೆ ಈಗ ಏನಾಗಿದೆ ಅಂದ್ರೆ, ನಮಗೆ ಆಕ್ಸಿಡೆಂಟು ಅನ್ನೋದು ಪ್ರೂವ್, ನಮಗೆ ಅದನ್ನ ಕ್ಲೋಸ್ ಮಾಡುವಂಥ ಅವಶ್ಯಕತೆ ಇದ್ರೆ ಅದು ಪುನರ್ ಇದು ತನಿಖೆ ಆಗಬೇಕು, COD ತನಿಖೆ ಆಗಲೇಬೇಕು. ವಿಶ್ವನಾಥ್ ಇವ್ರನ್ನೆಲ್ಲನೂ ಇವ್ರನ್ನ ಕಸ್ಟಡಿಗೆ ತಗೊಬೇಕು, ಇವ್ರನ್ನ ಮಂಪ್ರ ಪರೀಕ್ಷೆ ಮಾಡಬೇಕು. ಈಗಿರೋಂಥ ಸರ್ಕಲ್ ಇನ್ಸ್ಪೆಕ್ಟ್ರು DYSPನ ಇವ್ರನ್ನು ಕಸ್ಟಡಿಗೆ ತಗೊಂಡು ಏನೋ ಇವ್ರನ್ನ ಕಸ್ಟಡಿಗೆ ತಗೊಂಡು ಇವ್ರನ್ನು ಮಂಪ್ರ ಪರೀಕ್ಷೆ ಮಾಡ್ಬೇಕಂತ ಈ ಸಂದರ್ಭದಲ್ಲೇ ಹೇಳ್ತಾ ಇದ್ದೇನೆ. ಯಾಕೆ ಹೇಳ್ತಾ ಇದ್ದೀವಿ ಅಂತ ಹೇಳಿದಾಗ, ನಮ್ಮನ್ನ ಹೋರಾಟಗಾರರನ್ನ ದಿಕ್ತಪ್ಸಂತ ಮಾತುಗಳು ಮಾತಾಡ್ತಾ ಇದ್ದಾರೆ. ಮೊನ್ನೆ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟಗಳಲ್ಲಿ ಎಲ್ಲರನ್ನೂ ಮೀಟಿಂಗ್ ಕರೆದು ಹೇಳಿದಾಗ ಈ ಪ್ರಶ್ನೆ ಸುರೇಶ್ ಹೋತ್ ಅವರು ಕೇಳಿದಾಗ ಆಯ್ತಪ್ಪ ನೋಡ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಹೊರಗಡೆ ಬಂದ ತಕ್ಷಣ ಆಕ್ಸಿಡೆಂಟ್ ಅಂತ ಬಂದು ಹೇಳ್ತಾರಲ್ಲ, ಆಯ್ತು ಆಕ್ಸಿಡೆಂಟ್ ಅಂತ ಹೇಳಿದ್ರು ನಾವು ನಿಮ್ಮ ಆಫೀಸ್ಗೆ ಬಂದಿದ್ವಲ್ಲ, ನಿಮ್ಮ ಆಫೀಸ್ ಬಂದಾಗ ನೋಡಪ್ಪ ಹಿಂಗಾಗಿದೆ ಅಂತ ನಮ್ಗೆ ಯಾಕೆ ಕೊಟ್ಟಿಲ್ಲ, ಬಾಯಿ ಮಾತಲ್ಲಿ ನೀವು ಯಾಕೆ ಹೇಳ್ತಾ ಇದ್ದೀರಿ ಅಂದ್ರೆ ನಿಮ್ದು ಇದ್ರಲ್ಲಿ ಪಾತ್ರ ಐತೆ ಅಂತ ನಾವು ಅನ್ಕೊಂಡಿದೀವಿ. ನಿಮ್ಮ ಜಾಸ್ತಿ ಪಾತ್ರ ಯಾಕಂತ ಹೇಳಿದ್ರೆ ನಿಮ್ಮ ಇಲಾಖೆ ವಿಶ್ವನಾಥ್ ಉಳಿಸ್ಕೊಳ್ಳೋದಕ್ಕೋಸ್ಕರ ಒಬ್ಬ ದಲಿತನ ಯುವಕರನ್ನ ಮರ್ಡರಾಗಿರೋ ದಿಕ್ ತಪ್ಪಿಸ್ತಾ ಇದ್ದೀರಿ ಅಂತ ಹೇಳ್ತಾ ಇದೀವಿ. ನಿಮ್ಮನ್ನು ತನಿಖೆ ಮಾಡಬೇಕು. ಆಮೇಲೆ ನಮ್ಮ ತಾಲೂಕಿಂದ ದಯಮಾಡಿ ನೀವು ಹೊರಗಡೆ ಹೋಗ್ಬಿಟ್ರೆ ಇನ್ನೂ ಭಾರಿ ಒಳ್ಳೇದು. ಒಳ್ಳೆ ಆಫೀಸರ್ಗಳು ಬಂದಾಗ ಇಂಥ ಘಟನೆಗಳಿಗೆ ಒಳ್ಳೆ ಆಫೀಸರ್ ನಮ್ಮ ತಾಲೂಕು ಬರ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಒತ್ತಾಯಗಳು ಏನಿದೆ, ತಿಪ್ಪೇಸ್ವಾಮಿ, ಮೋಹನು ಇವರು ತಾಲೂಕಿಂದ ವರ್ಗಾವಣೆ ಆಗಬೇಕು. ಆ ಕುಟುಂಬಕ್ಕೆ ಇವತ್ತು ಆ ಕುಟುಂಬಕ್ಕೆ ಹೆಂಗಾಗಿದೆ ಅಂದರೆ ಕೂಲಿ ಮಾಡಿದ್ರೆ ಉಂಟು, ಇಲ್ಲ ಅಂದ್ರೆ ಇಲ್ಲ. ಅವರ ಸ್ಥಿತಿಗಳು ನೋಡ್ತಾ ಇದ್ದಾಗ ಮಾಧ್ಯಮದವ್ರು ನೀವು ಹೋಗ್ಬೇಕು, ಅವ್ರ ಮನೆನ ಅವ್ರ ಪರಿಸ್ಥಿತಿನ ನೀವು ಸ್ವಲ್ಪ ನೋಡ್ಕೊಂಡಾಗ ಆದ್ರೆ ಅವ್ರು ಯಾವ ರೀತಿನಲ್ಲಿದ್ದಾರೆ, ಒಬ್ಬ ಹುಡುಗನ ಕಳ್ಕೊಂಡು ಮಗನ ಕಳ್ಕೊಂಡು ಯಾವ ರೀತಿನಲ್ಲಿದ್ದಾರೆ ಅಂತ ನೋಡಬೇಕು. ಆದರೆ ಇವ್ರಿಗೆ ಅರಿವಾಯ್ತೋ ಇಲ್ಲ ಗೊತ್ತಿಲ್ಲ, ಇವ್ರ ಹಿಂದೆ ಯಾವ ಬ್ಯಾಕ್ಗ್ರೌಂಡ್ ಆಯ್ತು ಅಂತೆಲ್ಲ ಗೊತ್ತಿಲ್ಲ, ಯಾರು ಇವ್ರಿಗೆ ಸಪೋರ್ಟ್ ಮಾಡ್ತಾರೆ, ಯಾವ ರಾಜಕಾರಣಿಗಳು ಇವ್ರಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ನಮಗೆ ಗೊತ್ತಿಲ್ಲ. ಇದನ್ನು ದಯಮಾಡಿ ನೀವು ಮಾಧ್ಯಮ ಮಿತ್ರರು ಇದನ್ನ ಪ್ರಚಾರ ಮಾಡಬೇಕು. ಯಾಕೆ ಪ್ರಚಾರ ಮಾಡ್ಬೇಕಂದ್ರೆ ಯಾರೇ ಒಬ್ಬ ಹುಡುಗ ಮರ್ಡರ್ ಆಗಿದ್ರು ಎಲ್ಲ ಕಡೆನೂ ಹೋಗ್ತಾರೆ, ಎಲ್ರಿಗೂ ನ್ಯಾಯ ಕೊಡ್ತಾರೆ. ಅದೇ ಈ ಹುಡುಗ ಏನಾಗಿದ್ದಾನೆ, ಇವ್ರ ಕುಟುಂಬ ಏನಾಗಿದೆ, ಇದನ್ನ ಸ್ವಲ್ಪ ಪೊಲೀಸ್ ಇಲಾಖೆ ಅರ್ಥ ಮಾಡ್ಕೊಂಡಿದ್ರೆ ಇವತ್ತೊಂದು ದಿವಸ ಯಾವ ಲಾರಿನೂ ತಗೊಂಬಂದು ನಿಲ್ಸಂಗಿರ್ಲಿಲ್ಲ, ಯಾರಿಗಿಲ್ಲ. ಒಬ್ಬ ಹುಡುಗನ ತಗೊಂಬಂದವ್ನು ಡ್ರಾಪ್ ಮಾಡಿರೋಂಥ ಹುಡುಗ ನಮ್ಮ ರಾಜ್ಯದನಲ್ಲ, ಬೇರೆ ರಾಜ್ಯದ ಹುಡುಗ. ಆತಗೆ ಪೊಲೀಸರು ಹೊಡೆದವ್ರಂದ್ರೆ ಅವನು ಅವ್ರ ಕುಟುಂಬಕ್ಕೆ ಒಬ್ಬನೇ ಹುಡುಗ, ಅವನ ಕೈಲಿ ನಡಿಯೋಕ್ಕಾಗ್ತಲ್ಲ. ಆ ರೀತಿ ಪೊಲೀಸರು ಟಾರ್ಚರ್ ಕೊಟ್ಟು ಹೊಡೆದಿದ್ದಾರೆ. ಆ ಕುಟುಂಬಕ್ಕೂ ನೆರವಾಗಬೇಕು, ಅವ್ರನ್ನೂ ತನಿಖೆ ಮಾಡ್ಬೇಕು. ಯಾಕೆ ಹುಡುಗನ ಅಷ್ಟೆಲ್ಲ ಹೊಡೆದ್ರು, ಅವ್ನು ನಡಿಯೋಕ್ಕಾಗ್ತಲ್ಲ ಹುಡುಗ, ಇದನ್ನ ತಗೊಂಬಂದು ಗಾಡಿಲಿ ಡ್ರಾಪ್ ಮಾಡೋ ಹುಡುಗ ಎಲ್ಲಿ ಬಿಟ್ಟೆ ಹೆಂಗೆ ಅಂತ ಪೊಲೀಸರು ಟಾರ್ಚರು, ಪೊಲೀಸರದೇ ದೊಡ್ಡ ಟಾರ್ಚರ್ ಆಗಿರೋದು. ಆಮೇಲೆ ಇವರು ಹೇಳಿದ್ರು ಖಾಲಿ ಪೇಪರ್ಗೆ ಸೈನ್ ಮಾಡಿಸ್ಕೊಂಡಿದ್ದಾರೆ ಅಂದರೆ ಎಂಥ ಹೀನಾಯ ಸ್ಥಿತಿನಲ್ಲಿ ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರು ಇವತ್ತು ಬೆಂಗಳೂರಲ್ಲಿದ್ದಾರೆ. ಎಂಥ ಹೀನಾಯ ಸ್ಥಿತಿ, ಅವ್ರಿಗೆ ಅಮಾನತಲ್ಲ, ಸಸ್ಪೆಂಡ್ ಆಗಬೇಕು, ಅವರು ಸರ್ಕಾರ ಸಸ್ಪೆಂಡ್ ಮಾಡಬೇಕಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ವಿ. ದಯಮಾಡಿ ಆರೋ ರಾತ್ರಿ ಧರಣಿಗೆ ತಾಲೂಕಿನ ಪ್ರಗತಿಪರ ಚಿಂತಕರು, ಹೋರಾಟಗಾರರು, ಸಮನ್ವಯ ಮನಸ್ಕರು ಎಲ್ಲರೂ ಈಗ ಕಾರ್ಯಕ್ರಮವನ್ನು ಭಾಗವಹಿಸಬೇಕಂತ ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಜೈ ಭೀಮ್.
ಕಾಲೇಜ್ ವಿಶ್ವನಾಥ್
ವಿಶ್ವನಾಥ್ ಆಗ್ಲೇನೆ ಅವ್ರ ತಂದೆ ಹತ್ರ ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಆವಾಗ್ಲೇನೆ
ವೆಂಕಟೇಶ್ ಅವ್ರ ಹತ್ರ ಹಾಕ್ಸ್ಕೊಂತಾರೆ ಅವಾಗ ಅಂತ ಹೇಳೋದು ಆರೋಪ.
ಆಗ್ಲೇನೆ ವಕೀಲರುಗಳು ಎಲ್ಲರೂ ಹೋಗ್ಬಿಟ್ಟು ಗಲಾಟೆ ಮಾಡಿದಾಗ ಆ ಪೇಪರ್ ಸೈನ್ ಮಾಡಿಸಿರೋ ಪೇಪರ್ನ ಹರಿದಾಕಿರೋದು ಆವತ್ತೆ.